ಯಾರಾದ್ರೂ ಕನ್ಫ್ಯೂಷನ್ ಇದ್ರೆ ಇದು ಎಣ್ಣೆ ಅಲ್ಲ, ಸೊ ಇದು ಹನಿ ಊರ್ ಕಡೆ.
ಇದು ಹನಿ.
ಹ್ಮ್
ನಂಗೆ ಇವಾಗಲೂ ನಮ್ಮ ಅಮ್ಮನ ನೆನಪಾಗುತ್ತೆ, ಹೆಂಗೆ ಇಷ್ಟೊಂದು ತಂಬಿಟ್ಟು ಬಂತ ಸುಮ್ಮನೆ ಹೇಳ್ತಿದ್ದೆ. ಯಾಕಂದ್ರೆ ತುಂಬ ಫೇವ್ರೇಟ್. ನಾನು ನನ್ನ ತಂಗಿ ಗದ್ದೆಗೆಲ್ಲ ಹೋಗ್ಬೇಕು ಬರ್ತಾ ಇದೆ ಆ ರೂಟಿಗೆ. ನೋಡಿ ಹಿಂಗೆ ಬರ್ಬೇಕು ನೋಡಿ.
ಆಂಟಿ ಮನೆಗೆ ಹೋಗಿದ್ವಿ ಈಗ ಒಂದು ಟೂ ವೀಕ್ಸ್ ಹಿಂದೆ. ನಾನು ಮಗುನೆಲ್ಲ ಕರ್ಕೊಂಡು ಅವಾಗ. Hey guys, welcome back to my channel. This is Anusha V R. So ನನ್ನ ವಾಯ್ಸ್ ಮಾತ್ರ ಕೇಳಿಸಿ ಮುಖ ಕಾಣಿಸ್ತಿಲ್ಲ ಅಂತ ಯೋಚನೆ ಮಾಡ್ತಿದ್ದೀರಾ? ಸೊ ಇವತ್ತು ನಂದಲ್ಲ ಫೋರಮ್, ನಮ್ಮಮ್ಮದು. ಸೊ ಇವತ್ತು ನಮ್ಮಮ್ಮ ಏನೋ ಸ್ಪೆಷಲ್ ಮಾಡ್ತಿದ್ದಾರೆ. ನನಗೆ ಸಡನ್ ಆಗಿ ತಂಬಿಟ್ಟು ತಿನ್ಬೇಕು ಅಂತ ಅನ್ನಿಸ್ತು. ಸೊ ನಮ್ಮ ಕಡೆ ತಂಬಿಟ್ಟು ಅಂತ ಮಾಡ್ತಾರೆ, ಈ ಕಡೆನೂ ಮಾಡ್ತಾರೆ, ಎಲ್ಲ ಕಡೆನೂ ಮಾಡ್ತಾರೆ ಮೋಸ್ಟ್ಲಿ. ಸೊ ಮಲೆನಾಡು ಕಡೆ ಆಗಲಿ, ಬಯಲುಸೀಮೆ ಕಡೆ ಆಗಲಿ, ಬೆಂಗಳೂರು ಕಡೆ ಮಾಡ್ತಾರೆ. ನಂಗೆ ಸಡನ್ ಆಗಿ ಅದು ತಿನ್ಬೇಕು ಅಂತ ಅನ್ನಿಸ್ತು. ಅದಕ್ಕೆ ನಮ್ಮಮ್ಮ ಕೇಳಿದೆ, ಮಮ್ಮಿ ತಂಬಿಟ್ಟು ತಿನ್ಬೇಕು ಅನ್ನಿಸ್ತಿದೆ, ಮಾಡ್ಕೊಡ್ತೀರಾ ಅಂತ. ನಮ್ಮಮ್ಮ ಇಮಿಡಿಯೇಟ್ಲಿ ಆಯ್ತಾಯ್ತು ಮಾಡ್ಕೊಡ್ತೀನಿ, ನಿನ್ನೆ ಕೇಳಿದೆ ಇಮಿಡಿಯೇಟ್ಲಿ ಇವತ್ತು ಮಾಡ್ಕೊಡ್ತೀನಿ ಅಂತ ಹೇಳಿದ್ರು. ಸೊ ಅದಕ್ಕೆ ಎಲ್ಲ ಇಂಗ್ರೀಡಿಯೆಂಟ್ ಇಂಗ್ರೀಡಿಯೆಂಟ್ಸ್ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಸೊ ನಮ್ಮಮ್ಮ ಹೇಳ್ತಾರೆ ಈಗ. ಓವರ್ ಟು you mummy, ಏನೇನು ಬೇಕು ಅಂತ ಹೇಳಿ.
ಹ್ಞೂ
ಫಸ್ಟ್ ನಮ್ಮ ವ್ಯೂವರ್ಸ್ಗೆಲ್ಲ ಹಾಯ್ ಹೇಳಿ. ನಿಮ್ಮ ನಿಮ್ಮದು ಬಾಣಂತನ ವಿಡಿಯೋ ಆಗಲಿ, ಆಮೇಲೆ ನೀವು ಇನ್ನೊಂದು ವಿಡಿಯೋ ಮೆಂತೆ ವಿಡಿಯೋ ಮಾಡ್ಕೊಂಡಿದ್ರಲ್ಲ, ಅದು ತುಂಬ ಜನ ನೋಡಿದರು.
ಹಾಯ್,
ಸೊ ಇಷ್ಟ ಆಗಿತ್ತು ಎಲ್ಲರಿಗೂ, ಎಷ್ಟೊಂದು ಜನ ಟ್ರೈ ಮಾಡಿದ್ವಿ ಅಂತ ಹಾಗೆ ಸರ್ ನಂಗೆ ಪರ್ಸ್ನಲಾಗಿ ಮೆಸೇಜ್ ಕೂಡ ಮಾಡಿದರು. ಸೊ thank you mummy. ಇನ್ನೊಂದು ರೆಸಿಪಿ ಮುಖಾಂತರ ನೀವು ವಿಡಿಯೋದಲ್ಲಿ ಕಾಣಿಸ್ಕೊತಿದ್ದೀರಾ. ಹೇಳಿ ಇವತ್ತು ಏನೇನು ಏನು ಮಾಡ್ತಿದ್ದೀರಾ, ಏನೇನು ಪದಾರ್ಥಗಳು ಬೇಕಾಗುತ್ತೆ?
ನಮ್ಮದು ಮಲೆನಾಡು ಸ್ಟೈಲ್ ತಂಬಿಟ್ಟು ಮಾಡ್ತಾಯಿದ್ದೀನಿ.
ಓಕೆ
ಬೆಂಗಳೂರು ಕಡೆ ಮಾಡ್ತಾರೆ ಅವರು, ಸ ವ್ಯತ್ಯಾಸವಾಗಿರುತ್ತೆ. ನಮ್ಮ ಕಡೆ ನಮ್ಮ chikmagaluru, sakleshpura ಮತ್ತು kodagu ಎಲ್ಲ ಒಂದೇ ರೀತಿ ತಂಬಿಟ್ಟು ಮಾಡೋದು.
ಓಕೆ.
ನಾವೇನು ಮಾಡ್ತೀವಿ ಅಂದರೆ ಅಕ್ಕಿ ನೆನೆ ಹಾಕ್ತೀವಿ, ಒಂದು ಸಿಕ್ಸ್ ಅವರ್ ನೆನಿಬೇಕು ಅಕ್ಕಿ.
ಓ, ಯಾವ ಅಕ್ಕಿ ಇದು?
ಇದು ಸೋನಾ ಮಸೂರಿ ಅಕ್ಕಿ ನೆನೆ ಹಾಕಿ ನೆನೆ ಹಾಕಿ ನನಗೆ ಸೋಸಿ ಇಟ್ಕೊಂಡಿದ್ದೀನಿ.
ಓಕೆ. ಹ್ಞೂ ಹ್ಞೂ ಓಕೆ.
ಇದರಲ್ಲಿ ನೀರು ಫುಲ್ ಇಳಿಬೇಕು, ಒಂದು ಸ್ವಲ್ಪ ನೀರು ಇರಬಾರ್ದು.
ಹ್ಞೂ ಹ್ಞೂ
ನೋಡಿ ನೀರೆಲ್ಲ ಇಳಿದಿದೆ.
ಓಕೆ
ನೀರೆಲ್ಲ ಇಳಿದ್ಮೇಲೆ ನಾವು ಮಿಕ್ಸಿಲಿ ಇದನ್ನು ಹಾಕ್ಬಿಟ್ಟು ಪುಡಿ ಮಾಡ್ತೀವಿ.
ಓಕೆ.
ತೋರಿಸ್ಬೇಕಾ ಅದನ್ನು?
ಹಾಂ, ಸೊ ಆಲ್ರೆಡಿ ಪುಡಿ ಮಾಡಿ ಇಟ್ಕೊಂಡಿದ್ದಾರೆ ನಮ್ಮಮ್ಮ.
ಹ್ಞೂ ನೋಡಿ, ಇದನ್ನು ಪುಡಿ ಮಾಡಿ ಇಟ್ಟಿದ್ದೀನಿ.
ಹ್ಞೂ
ಇದು ಎಷ್ಟು ಹದ ಇದೆ ಅಂದರೆ ಮೈದಾ ಹಿಟ್ಟು ಥರ ಇದೆ.
ಓಕೆ
ಸ್ವಲ್ಪ ಇಷ್ಟು ಮಿಕ್ಸ್ ನೋಡ್ಕೊ ಮಾಡಬೇಕು. ಇದು ಗ್ರೈಂಡರಲ್ಲಿ ಮಾಡ್ತಾರೆ ಹೊರಗಡೆ, ಅದು ಚೆನ್ನಾಗಿರುತ್ತೆ ಮಿಷ ಆ ರುಬ್ಬ ಮಿಷಿನಲ್ಲಿ. ನಾವು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮಿಕ್ಸಿ ಹೀಟ್ ಆಗಲಿಲ್ಲಂಗೆ ಸ್ವಲ್ಪ ಸ್ವಲ್ಪ ಹಾಕಿ ಹಾಕಿ ಮಾಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಇದು. ಇದರಲ್ಲಿ ಕಡುಬು ಅಂತ ಕೂಡ ಈ ಹಿಟ್ಟಲ್ಲಿ ಮಾಡ್ತೀವಿ ನಮ್ಮ ಕಡೆ, ನಮ್ಮ ಮಲೆನಾಡಲ್ಲಿ. ಇದು ತಂಬಿಟ್ಟಿಗೆ ಅಂತ ವಿಶೇಷವಾಗಿ ನಮ್ಮ ಊರ ಕಡೆ ಎಲ್ಲ ತಂಬಿಟ್ಟು ಮಾಡೋದೇ ಷಷ್ಠಿ ಹಬ್ಬದಲ್ಲಿ, ಅಲ್ಲಿ ಊರ ಕಡೆ Sakleshpura ದಲ್ಲೆಲ್ಲ. ನಾವು ಬೆಂಗಳೂರಲ್ಲಿ ನಾವು ಯಾವ್ದು ಬೇಕಾದ್ರೆ ಯಾವಾಗ ಬೇಕಾದ್ರೆ ಮಾಡ್ಕೊ ತಿಂತೀವಿ. ಇದಕ್ಕೆ ನಮ್ಗೆ ಹಬ್ಬ ಹರಿದಿನಗಳು ಏನು ಹೇಳ್ತಾರಲ್ಲ, ಆ ಪೂಜೆ ಪುನಸ್ಕಾರ ಅದೆಲ್ಲ ನಾವು ನೋಡಲ್ಲ. ಯಾವಾಗ ತಿನ್ಬೇಕು ಅನ್ಸುತ್ತೆ ಅವಾಗ ನಾವು ಮಾಡ್ತೀವಿ. ಬೆಂಗಳೂರಲ್ಲಿ ಅದು ತಂಬಿಟ್ಟು ಮಾಡೋಕ್ಕೂ ಯಾವುದೋ ಹಬ್ಬಕ್ಕೆ ಮಾಡ್ತಾರೆ, ನಂಗೆ ಅದು ಸರಿಯಾಗಿ ಗೊತ್ತಿಲ್ಲ. ಅಂದರೆ ಬೆಂಗಳೂರು ಕಡೆ ಮಾಡೋ ತಂಬಿಟ್ಟು ನಮ್ಮ ಮಲೆನಾಡು ತಂಬಿಟ್ಟಿಗೂ ತುಂಬ ವ್ಯತ್ಯಾಸ ಇರುತ್ತೆ. hurakki thambittu ಅಂತ ಮಾಡ್ತಾರೆ, ಅದನ್ನ ಸರಿಯಾಗಿ ಮಾಡೋಕ್ಕೆ ಬರಲ್ಲ. ಅಕ್ಕಿ ಹುರಿದ್ಬಿಟ್ಟು ಪುಡಿ ಮಾಡಿ ಮಾಡ್ತಾರೆ, ಬೆಲ್ಲದ ಪಾಕ ತೆಗೆದು. ಇದು ಹಸಿ ತಂಬಿಟ್ಟು ಅಂತ.
ಓಕೆ.
ಹ್ಞೂ ಈಗ ಇದು ಅಕ್ಕಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ.
ಇದರಲ್ಲಿ ನೀರೇನು ನೀರಿನ ಅಂಶ ಏನೂ ಇರಲ್ವಾ ಮಮ್ಮಿ?
ನೀರಿನ ಅಂಶ, ಅದೇ ನೀರಿನ ಅಂಶ ಇರಲ್ಲ, ಮಸ್ ಹಂಗೇನಿಲ್ಲ ನೋಡಿ, ಹಿಂಗಾಗುತ್ತೆ.
ಹ್ಞೂ
ನೀವು ಹಿಂಗೆ ಕಟ್ತೀವಲ್ಲ ಹಿಂಗೆ ಬರುತ್ತೆ.
ಓಕೆ ಓಕೆ. ಯಾರಿಗಾದ್ರೂ ಕನ್ಫ್ಯೂಷನ್ ಇದ್ದರೆ ಇದು ಎಣ್ಣೆ ಅಲ್ಲ, ಸೊ ಇದು ಹನಿ, ಊರ್ ಕಡೆ ತಂದಿರೋ ಹನಿ ಅದು.
ಇದು ಹನಿ, ಇದು ಒರಿಜಿನಲ್ ಹನಿ.
ಓಕೆ, ಓ ಒನ್ ಲೀಟ್ರಿಗಾ?
ಇದಕ್ಕೆ ತೌಸಂಡ್ ರೂಪಾಯಿ ಮೇಲಿರುತ್ತೆ, ಕಾಸ್ಟ್ಲಿ. ಹಾಂ ನೋಡಿ ಹಿಂಗೆ ಬರುತ್ತೆ ಕರೆಕ್ಟಾಗಿ.
Okay okay okay
ನಾನು ಕೊನೆಗೆ ನೋಡ್ರಂತೆ ವಿಡಿಯೋನ.
okay fine. So ಈಗ ಮಮ್ಮಿ ಸ್ವಲ್ಪ ತೋರಿಸ್ಬೇಕು ಅಂತ ಇಟ್ಕೊಂಡಿದ್ರು, ಇದನ್ನು ಹುರ್ಕೊಳ್ಳಿ ಮಮ್ಮಿ, ನೋಡೋಣ ನಮ್ಮ ವ್ಯೂವರ್ಸಿಗೆ ತೋರಿಸ್ತೀನಿ. ಸೊ ಅದೇ ರೀತಿ ಮಿಕ್ಕಿದೆಲ್ಲ ಏನೇನು ಬೇಕಾಗುತ್ತೆ ಅಂತ ಹೇಳ್ಬಿಡಿ ಮಮ್ಮಿ, ಇಲ್ಲಿ ಹೆಂಗೂ ಇದೆಯಲ್ಲ.
ಹಾಂ
ಸೊ ಅದಕ್ಕೆ ಹುರಿ ಹುರಿಯೋಕೆ ರೆಡಿ ಆಗೋಕ್ಕಿಂತ ಮುಂಚೆ ಮಮ್ಮಿ ಇಲ್ಲಿರೋದು ಏನೇನು ಇದಿರೋದೆಲ್ಲ ಏನೇನು ಬೇಕು, ಎಷ್ಟೆಷ್ಟು ತೊಗೊಂಡಿದ್ದೀರಾ ಎಲ್ಲ ಹೇಳ್ಬಿಡಿ.
ಕೆ ಜಿ ಲೆಕ್ಕ ಒಂದು ಕೆ ಜಿ ಅಕ್ಕಿಗೆ ಒಂದು ಕೆ ಜಿ ಬೆಲ್ಲ ಹಾಕಿದ್ರೆ ತುಂಬ ಸ್ವೀಟ್ ಆಗ.
ಹ್ಞೂ ಯಾವ ಅಕ್ಕಿ? ಸೋನಾ ಮಸೂರಿ ಅಂತ ಹೇಳಿದ್ರು,
ಸೋನಾ ಮಸೂರಿ ಹಾಕಿದ್ವಿ. ಊರ ಕಡೆ ನಮ್ಮ ಮನೆ ಅಕ್ಕಿ ಹಾಕ್ತಾರೆ, ಇಲ್ಲಿ ನಾವು ಸೋನಾ ಮಸೂರಿ ನಾವು ಊಟ ಮಾಡೋ ಅಕ್ಕಿನೇ ಹಾಕ್ಕೊಂಡಿದ್ದೀನಿ.
ಬಿಳಿ ಅಕ್ಕಿ ಹಾಕ್ತಾರೆ. ಓಕೆ.
ಆಮೇಲೆ ಕೊಬ್ಬರಿ ನಾವು ಸ್ವಲ್ಪ ಸ್ವಲ್ಪ ಎಲ್ಲ ಕೆ ಜಿ ಕೆ ಜಿ ಸಮ ಹಾಕ್ಕೊಂಡಿಲ್ಲ, ಜಾಸ್ತಿ ಹೆವಿ ಸ್ವೀಟ್ ತಿನ್ನೋಕ್ಕಾಗಲ್ಲ ಅಂತೇಳಿ ಕಾಲು ಕೆ ಜಿ ಕಡಲೆ ಬೀಜನ ಹುರಿದ್ಬಿಟ್ಟು ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ.
ಹ್ಞೂ ಹ್ಞೂ ಓಕೆ
ಅದು ನಾವು ಇದನ್ನ ಯಾಕೆ ಇಟ್ಕೊಂಡೆ ಅಂದರೆ ನಿಮ್ಗೆ ಹಿಂಗೆ ಮಾಡೋದು ತೋರಿಸ್ಕೊಳಕ್ಕೋಸ್ಕರ.
ಓಕೆ.
ಇದು ಅರ್ಧ ಕೆ ಜಿ ಕೊಬ್ಬರಿ, ಹಾಂ ಎರಡು ಸೇರಿ ಅರ್ಧ ಕೆ ಜಿ ಕೊಬ್ಬರಿ.
ಇದೆರಡು ಸೇರಿ ಅರ್ಧ ಕೆ ಜಿ ಕೊಬ್ಬರಿನಾ? ಓಕೆ
ಇದು ಕಾಲು ಕೆ ಜಿ ಕಡಲೆಪಪ್ಪು, ಪುಟಾಣಿ ಅಂತಾರೆ, ನಾವು ಕಡಲೆಪಪ್ಪು ಅಂತೀವಿ ನಮ್ಮ ಕಡೆ, ಹುರ್ಗಡ್ಲೆ ಅಂತಾರೆ ಕರೆಕ್ಟಾಗಿ ಮಾತು ಹೇಳೋದರು.
ಓಕೆ. ಹ್ಞೂ ಹ್ಞೂ ಹ್ಞೂ
ಆಮೇಲೆ ಎಳ್ಳುನ್ನೂ ಅದನ್ನು ನೀರಲ್ಲಿ ನೆನೆಸಿ ಕಲ್ಲು ಏನಾದ್ರು ಕ್ಲೀನ್ ಮಾಡಿ ಸೋಸಿ ಅದನ್ನು ಹುರಿದಿಟ್ಕೊಂಡಿದ್ದೀನಿ ಎಳ್ಳು.
ಹ್ಞೂ ಹ್ಞೂ ಓಕೆ ಓಕೆ.
ನೂರು ಗ್ರಾಮ್ ಎಳ್ಳು ಹಾಕಿದ್ದೀನಿ. ನೂರು ಗ್ರಾಮ್ ಎಳ್ಳು, ಕಾಲು ಕೆ ಜಿ ಕಡಲೆಪಪ್ಪು, ಅರ್ಧ ಕೆ ಜಿ ಕೊಬ್ಬರಿ, ಅರ್ಧ ಕೆ ಜಿ ಕಡಲೆ ಬೀಜ.
ಹ್ಞೂ ಓಕೆ. ಅರ್ಧ ಕೆ ಜಿ ಅಲ್ಲ, ಕಾಲು ಕೆ ಜಿ ಅನಿಸುತ್ತೆ.
ಹಾಂ ಕಾಲು ಕೆ ಜಿ ಕಡಲೆ ಬೀಜ. ನಾವು ಇದಕ್ಕೆ ಏಲಕ್ಕಿನೂ ಹಾಕ್ತೀವಿ.
ಕಾಲು ಕೆ ಓಕೆ.
ಪುಡಿ, ಇದು ಪುಡಿ ಮಾಡ್ಬೇಕಾದ್ರೆ ಏಲಕ್ಕಿ ಮತ್ತು ಅದು ಸ್ಮೆಲ್ಲು ಸುಗಂಧ ಚೆನ್ನಾಗಿರುತ್ತೆ ಅಂತೇಳಿ ಏಲಕ್ಕಿನ ನಾವು ಅದನ್ನು ಪುಡಿ ಮಾಡಿ ಹಾಕ್ತೀವಿ ಇದೆಲ್ಲದಕ್ಕೂ.
ಹ್ಞೂ ಹ್ಞೂ ಓಕೆ ಓಕೆ
ಇವಾಗ ಅಕ್ಕಿನ ಪುಡಿ ಮಾಡ್ತೀವಿ.
ಓಕೆ. ಗ್ರೈಂಡ್ ಮಾಡ್ಕೊಳ್ಳೋಣ.
ಹ್ಞೂ ಇದು ಅಕ್ಕಿನ ನೆನೆಸಿದ ಅಕ್ಕಿ ಹಾಕಿದ್ದೀನಿ, ಅದು ಹೀಗೆ ರವೆ ರವೆ ಥರ ಆಗಿರುತ್ತೆ. ಇದನ್ನು ನಾವು ಜಲ್ಸ್ತೀವಿ, ಇದನ್ನು ಸೋಸ್ಕೊತೀವಿ ಅಂತ ಹೇಳ್ತಾರಲ್ಲ, ಇದು ಈ ಹದಕ್ಕೆ ಬರಬೇಕು, ಸಾಫ್ಟ್ ಬರಬೇಕು.
ಏನಕ್ಕೆ ಜಲ್ಸೋದು?
ರವೆ ರವೆ ಇದೆಯಲ್ಲ, ಫುಲ್ಲು ರವೆ ರವೆ ಮಿಷಿನಲ್ಲಿ ಫುಲ್ ಸಾಫ್ಟ್ ಆಗಲ್ಲ.
ಓಕೆ. ಹ್ಞೂ ಹ್ಞೂ ಓ ಅದೇ ಇದಾ ಅದು ಜಲ್ಸಿರೋದಾ ಇದು?
ಹ್ಞೂ ನೋಡಿ ಜಲ್ಸಿರೋ ರವೆ ನೋಡಿ ಇದು. ಈಗ ಇದನ್ನ ನಾವು ಕಡುಬು ಅಂತೀವಲ್ಲ, ಹೇಳಿದ್ನಲ್ಲ, ಕಡುಬು ಇದ್ರಲ್ಲಿ ಮಾಡ್ಬೋದು.
ಹ್ಞೂ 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 ಅದೇನಕ್ಕೆ ಯೂಸ?
ಹ್ಞೂ
ಬರೀ ಕಡುಬುಗ? ಅಕ್ಕಿ ರೊಟ್ಟಿಗೆ ಹಾಕೋಕ್ಕಾಗಲ್ಲ?
ಕಡುಬು ಅಕ್ಕಿ ರೊಟ್ಟಿಗಾಗಲ್ಲ, ಕಡುಬು ಮಾಡ ಇಡ್ಲಿ ಮಾಡ್ಬೋದು, ಕಡುಬು ಮಾಡ್ಬೋದು ಮಲೆನಾಡು ಸ್ಟೈಲಿ.
ಓಕೆ.
ಇದನ್ನ ಹಿಂಗೆ ಜಲ್ಸ್ಕೊಬಿಟ್ಟು ಮತ್ತೆ ರವೆ ಬರುತ್ತೆ, ಆ ರವೆನ ಮತ್ತೆ ಮಿಷಿನ್ಗೆ ಹಾಕೋಬೇಕು.
ಹ್ಞೂ ಸರಿ.
ಯಾಕೆಂದರೆ ಒಂದೇ ಹದಕ್ಕೆ ಅದು ಸಾಫ್ಟ್ ಆಗಲ್ಲ, ಮಿಕ್ಸಿ ಹಾಳಾಗ್ತವೆ, ಮಿಕ್ಸಿದು ಮೋಟ್ರೆಲ್ಲ ಹಾಳಾಗುತ್ತೆ. ನೋಡ್ಕೊಂಡು ನೋಡಿಕೊಂಡು ಮಿಕ್ಸಿ ಹೀಟ್ ಆಗ್ಲಿಲ್ದಂಗೆ ಮಾಡ್ಕೋಬೇಕು. ಹಿಂಗೆ ಜಲ್ಸ್ಕೋಬೇಕು. ಹಿಂಗೆ ಜಲ್ಸ್ಕೊಂಡಾಗ ನೋಡಿ ಹಿಂಗೆ ಬರುತ್ತೆ.
ಈಗ ಮಮ್ಮಿ ಅಕ್ಕಿ ರುಬ್ಬಿಟ್ಕೊಂಡಿದ್ದಾರೆ ಫುಲ್ಲು. ಸೊ ಹ್ಞೂ ಹ್ಞೂ
ಅಕ್ಕಿ ರೆಡಿ ಆಯಿತು. ಇದನ್ನ ಮಿಕ್ಸ್ ಮಾಡಿ ಮತ್ತೆ ಒಂದೊಂದ್ಸತಿ ಲೈಟಾಗಿ ಮಿಕ್ಸಿಲಿ ಆಡಿಸೋದು.
ಏನೋ ಮಿಸ್ ಮಾಡಿದೆ ಹೇಳೋದು ಅಂದ್ರಲ್ಲ.
ಹಾಂ ಬೆಲ್ಲ ನೋಡಿ, ಬೆಲ್ಲ ನಾನು ನಿಮ್ಗೆ ತೋರಿಸ್ಲಿಲ್ಲ, ಯಾಕೆಂದರೆ ಇದರಲ್ಲಿ ಕಲ್ಲಿರಲ್ಲ, ಅದಕ್ಕೋಸ್ಕರ ಈ ಥರ ಪೌಡ್ರ್ ನಾನು ಯಾವಾಗಲೂ ಆರ್ಗ್ಯಾನಿಕ್ ಬೆಲ್ಲನ ತರಿಸೋದು ನಮ್ಮ ಮನೆಗೆ.
ಹ್ಞೂ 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 ಹ್ಞೂ
ಅದರಲ್ಲಿ ಕಲ್ಲಿರಲ್ಲ, ನಾನೆಲ್ಲ ಟೆಸ್ಟ್ ಮಾಡಿ ನೋಡಿ ಮತ್ತು ಕಾಯಿಸಿ ಸೋಸಿ ನೋಡಿದಾಗ ಕಲ್ಲಿರಲ್ಲ.
ಓಕೆ
ಉಂಡೆ ಬೆಲ್ಲದಲ್ಲಿ ಮತ್ತು ಅಚ್ಚು ಬೆಲ್ಲದಲ್ಲೆಲ್ಲ ಕಲ್ಲು ಸಿಗುತ್ತೆ ಸೋಸಿದ್ರೆ. ಅದಕ್ಕೋಸ್ಕರ ನಾನು ಆರ್ಗ್ಯಾನಿಕ್ ಪೌಡ್ರನ್ನ ಯಾವ ಬೆಲ್ಲನ ಯಾವಾಗಲೂ ಯೂಸ್ ಮಾಡೋದು.
ಓಕೆ ಓಕೆ. ಸೊ ಬೆಲ್ಲ ಎಷ್ಟು ಬೇಕಾಗುತ್ತೆ?
ನಿಮ್ಗೆ ಹೇಳೋದು ಮಿಸ್ ಆಯಿತು.
ಅರ್ಧ ಕೆ ಜಿನಾ?
ಇದು ಒಂದು ಕೆ ಜಿ ಅಕ್ಕಿಗೆ ಮುಕ್ಕಾಲು ಕೆ ಜಿ ಬೆಲ್ಲ ಬೇಕು. ಸ್ವೀಟ್ ಹಿಡಿಬೇಕಲ್ಲ, ಮುಕ್ಕಾಲು ಕೆ ಜಿ ಬೇಕು.
ಓಕೆ ಓಕೆ ಓಕೆ. ಹ್ಞೂ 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 ಓಕೆ ಓಕೆ.
ಏಲಕ್ಕಿ ಪೌಡ್ರ್ ಹಾಕೋಬೇಕು.
ಸೊ ಈಗ ಏಲಕ್ಕಿನ ಇದ್ರ ಜೊತೆ ಸೇರಿ ಪುಡಿ ಮಾಡ್ಕೊಂಡಿದ್ದೀರಲ್ಲ ಮಮ್ಮಿ?
ಹ್ಞೂ, ಪುಡಿ ಮಾಡಿ ನೋಡಿ.
ಏಲಕ್ಕಿನೇ ಪುಡಿ ಆಗಿಲ್ಲ, ಅದಕ್ಕೆ ಇದ್ರ ಜೊತೆ ಅಕ್ಕಿ ಹಿಟ್ಟು ಹಾಕ್ಬಿಟ್ಟು ಪುಡಿ ಮಾಡಿದ್ದೀರ.
ಬರೀ ಏಲಕ್ಕಿ ಪುಡಿ ಆಗಲ್ಲ, ಇಲ್ಲ ಸಕ್ಕರೆ ಜೊತೆ ಹಾಕ್ಕೋಬೇಕು, ಇಲ್ಲ ಹಿಟ್ಟು ಜೊತೆ ಹಾಕ್ಕೋಬೇಕು.
ಓಕೆ.
ನೋಡಿ, ಇದು ಇದು ಆ ಇದು ಹಿಟ್ಟು ಜೊತೆ ಹಾಕ್ಕೊಂಡಿದ್ದೀನಿ, ಕಲರ್ ಗೊತ್ತಾಗುತ್ತೆ.
ಹ್ಞೂ ಹೌದು, ಕಲರ್ ಡಿಫ್ರೆನ್ಸ್ ಗೊತ್ತಾಗ್ತದೆ.
ಹ್ಞೂ,
ಓಕೆ, ಆಯಿತಾ? ಈಗ ಎಲ್ಲ ಇಂಗ್ರೀಡಿಯೆಂಟ್ಸ್ ರೆಡಿನಾ?
ಹಾಂ, ಎಲ್ಲ ಆಯಿತು. ಎಲ್ಲ ಮಿಕ್ಸ್ ಮಾಡೋದು ಇವಾಗ.
ಓಕೆ, ಮಿಕ್ಸ್ ಡೈರೆಕ್ಟಾಗಿ ಅಲ್ಲೇ ಮಾಡ್ಕೋತೀರಾ?
ಹಾಂ, ಇದರಲ್ಲೇ ಮಾಡಿಕೊಂಡು ದೊಡ್ಡದು ತಗೋತೀನಿ, ಚಿಕ್ಕದಿದು.
ಓಕೆ ಓಕೆ
ಕಡಲೆ ಬೀಜ ದಪ್ಪ ಇದ್ದರೆ ಉಂಡೆ ಕಟ್ಟೋಕ್ಕೆ ಕಷ್ಟ ಆಗುತ್ತೆ.
ಓಕೆ.
ಅದೇ ಎರಡು ಪೀಸ್ ಆಗೋ ಥರ ಒಂದೇ ರೌಂಡು ಮಾಡ್ಕೋತೀನಿ.
ಹ್ಞೂ ಅಯ್ಯೋ, ಪುಡಿನೇ ಆಗೋಯ್ತಲ್ಲ.
ಒಂದೇ ರೌಂಡ್ ಆಯಿತು. ಇಲ್ಲ ಏನು ಹಾಕ್ಲ, ಉಂಡೆ ಕಟ್ಟೋಕ್ಕೆ ಬೇಕಾಗುತ್ತೆ.
ಹಾಂ, ಓಕೆ ಓಕೆ, ಇದೆ ಸಿಗ್ತಿದೆ.
ಹ್ಞೂ, ಪುಡಿ ಇಲ್ಲ, ಅಷ್ಟು ಪುಡಿ ಆಗಿಲ್ಲ, ತರಿ ತರಿ ಇದೆ ನೋಡಿ.
ಹ್ಞೂ
ಅದು ಎಲ್ಲ ಪುಡಿ ಆದರೂ ಚೆನ್ನಾಗಲ್ಲ, ಎಲ್ಲ ದಪ್ಪ ಇದ್ರೂ ಒಡ್ಕತ್ತೆ ತಂಬಿಟ್ಟು.
ಹ್ಞೂ ನಮ್ಮಮ್ಮದು ಲ್ಯಾಂಗ್ವೇಜಲ್ಲಿ ನಿಮಗೆ ಸ್ಲ್ಯಾಂಗ್ ಗೊತ್ತಾಗ್ತಿರ್ಬೋದು, ಕನ್ನಡ ಆದ್ರೂ ಒಡ್ಕತ್ತೆ, ಯಾಕಂದರೆ ಅವರ sakleshpura ದಲ್ಲಿ ಹಾಗೆ ಮಾತಾಡೋದು. ಸೊ ನಮ್ಮಮ್ಮ ಬೆಂಗಳೂರಿಗೆ ಬಂದು ತರ್ಟಿ ತ್ರೀ ಇಯರ್ಸ್ ಆದರೂ
ಆ ಒಡ್ಕತ್ತೆ ಒಡ್ಕತ್ತೆ ಅಂತಲೇ ಮಾತಾಡೋದು.
ಹೌದು,
ನಮ್ಮ ಹುಟ್ಟಿದ ಊರ ಭಾಷೆ ಯಾಕೆ ಬಿಡೋದು.
ಅವ್ರದ್ದು ಚೇಂಜ್ ಆಗಿಲ್ಲ ನಮ್ಮ.
ಕಡಲೆ ಬೀಜ ಹಾಕಿದ್ದೀನಿ. ಇವಾಗ ಕೊಬ್ಬರಿ,
Okay, so tambittu in process.
ಇದು ಕಡಲೆಪಪ್ಪು ಮತ್ತು ಎಳ್ಳು ಎರಡು ಹುರ್ಕೊಂಡಿರೋದು. ಇದು ಅಕ್ಕಿನ ನೆನೆಸಿ ಪುಡಿ ಮಾಡಿ ಇಟ್ಕೊಂಡಿರೋದು.
ಅಷ್ಟು ಯಾಕೆ ಹಾಕ್ಕೊಂಡ್ರಿ ಬಿಕ್ಕಿದ್ದು?
ಇರಲಿ ನೋಡಿ, ಟೇಸ್ಟ್ ನೋಡ್ಕೊಂಡಲ್ಲ.
ಹಾಂ, ಇದು ಯಾಲಕ್ಕಿ ಪೌಡರ್.
ಏಲಕ್ಕಿ ಪುಡಿ, ಇದು ಆರ್ಗಾನಿಕ್ ಬೆಲ್ಲ. ನೋಡಿ, ಹಿಟ್ಟಿನ ಮೇಲೆ ಕೊನೆಯದಾಗಿ ಬೆಲ್ಲ ಹಾಕ್ಕೊಂಡಿದ್ದೀನಿ.
ಓಕೆ
ಈಗ ಎರಡನ್ನೂ ಮಿಕ್ಸ್ ಮಾಡಬೇಕು ಎಲ್ಲನೂ.
ಓಕೆ, ಕೈಯಲ್ಲೇ ಮಿಕ್ಸ್ ಮಾಡ್ಕೊಳ್ಳೋದಾ?
ಹ್ಞೂ, ಅಂದರೆ ಒಂದೇ ಕೈ ಸ್ಪೂನಲ್ಲಿ ಮಾಡ್ಬೋದು, ಚೆಲ್ಲೋಗುತ್ತೆ ಅಂತ ನಾನು ಕೈಲಿ ಮಾಡಿದೆ.
ಇಷ್ಟೇ? ಹ್ಞೂ ಹ್ಞೂ ಓಕೆ,
ಎಲ್ಲನೂ ಮಿಕ್ಸ್ ಮಾಡೋದು. ಈಗ ಏನೇನು ಹಾಕಿದೆ ಇವಾಗ ಅದೆಲ್ಲನೂ ಈ ಥರ ಮಿಕ್ಸ್ ಮಾಡಿ ಊರಲ್ಲಿ ಒಣಕೆಯಲ್ಲಿ ಕುಡ್ತಾರೆ, ಒಳ್ಳಲ್ಲಿ ಬ ಒಳ್ಳ ಅಂತ ಗೊತ್ತಲ್ವ, ಭತ್ತ ಎಲ್ಲ ಕುಟ್ಟಕ್ಕೆಲ್ಲ ಯೂಸ್ ಮಾಡ್ತಾರಲ್ಲ ಒಳ್ಳ ಅಂತ. ಆ ಒಳ್ಳದಲ್ಲಿ ಇದೆಲ್ಲ ಮಿಕ್ಸ್ ಮಾಡ್ಕೊಬಿಟ್ಟು ಕುಟ್ಟಿ ಚಕ್ಕು ಕುಟ್ಟಿ ಅಂದರೆ ಒಣಕೆಯಲ್ಲಿ ಈ ಥರ ಮಾಡಿ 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 ಅದು ಹದ ಬಂದು ಹಂಗೆ ಈ ಥರ ಏಳುತ್ತೆ, ಆವಾಗ ಉಂಡೆ ಕಟ್ಟೋದು. ಈಗ ನಾವು ಸಿಟಿಲಿದ್ದೀವಲ್ವ, ಅದಕ್ಕೆ ಮಿಕ್ಸಿಲಿ ಲೈಟಾಗಿ ಮಾಡ್ಕೋಬೇಕು, ಕ್ಲೀನಾಗಿ ಮಿಕ್ಸ್ ಆಗಬೇಕು.
ಸೊ ಒಂದೆಷ್ಟು ಒಂದು ಕ್ಲೀನಾಗಿ ತುಪ್ಪ ಗಿಪ್ಪ ತುಪ್ಪ ಎಲ್ಲ ಹಾಕೋದು ಬೇಡವಾ ಮಮ್ಮಿ?
ಎಷ್ಟು ಕಮ ಕಮ. ಇಲ್ಲ ಇಲ್ಲ, ಇದು ತುಪ್ಪ ನಂಚ್ಕೊಂಡು ತಿನ್ನೋದು.
ಓ ಹ್ಞೂ ಹ್ಞೂ
ಉಂಡೆ ಆದಮೇಲೆ ಆ ಉಂಡೆಗೆ ತುಪ್ಪ ಹಾಕ್ಕೊಂಡು ತಂಬಿಟ್ಟು ಹಾಕ್ಕೊಂಡು ತಿನ್ನೋದು.
ಓಕೆ.
ತುಪ್ಪ ತಂಬಿಟ್ಟು ಕಾಂಬಿನೇಷನ್.
ಸೊ ಈಗ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಎಲ್ಲ ಆದಮೇಲೆ ಮತ್ತೆ ಸ್ಟಾರ್ಟ್ ಮಾಡ್ತೀನಿ. ಮಿಕ್ಸ್ ಮಾಡ್ತಾಯಿದ್ರು, ಮಮ್ಮಿಗೇನೋ ಕೆಲಸ ಅಂತ ಆ ಕಡೆ ಹೋದರು. ಹಾಗೆ ತಗೊಂಡು ತಿಂದೆ. ನನ್ನ ಸ್ಪೂನಲ್ಲಿ ಎಷ್ಟು ಟೇಸ್ಟಿ ಅನ್ನಿಸ್ತಿದೆ ಗೊತ್ತಾ? ಹ್ಞೂ ಸ್ಪೂನಲ್ಲೇ ಸಿಕ್ಕಾಪಟ್ಟೆ, ಅಂದರೆ ಪುಡಿನೇ ತುಂಬ ಟೇಸ್ಟಿ ಅನ್ನಿಸ್ತದೆ. ಒಂದು ತಂಬಿಟ್ಟು ತಂಬಿಟ್ಟು ಹೆಂಗಿರ್ಬೋದು ಅಂತ ಯೋಚನೆ ಮಾಡ್ತೀನಿ.
ಇಲ್ಲಿ ಹಿಂಗೆ ಹಿಸ್ಕಿ ಹಿಸ್ಕಿ ಕಲಿಸ್ಬೇಕು. ಒಳದಲ್ಲಿ ಕುಡ್ತೀವಲ್ವ, ಕುಟ್ಟಿದಾಗ ಎಲ್ಲ ಮಿಕ್ಸ್ ಆಗುತ್ತೆ.
ಹ್ಞೂ
ಇವಾಗ ನಿನ್ನ ಕೈಲಿ ಹಿಸ್ಕಿ ಹಿಸ್ಕಿ ಕಲಿಸ್ತಾ ಇದ್ದೀನಿ ನೋಡಿ, ಬರ್ತಾ ಇದೆ ಆ ರೋಟಿ ನೋಡಿ, ಹಿಂಗೆ ಬರಬೇಕು ನೋಡಿ. ಗೊತ್ತಾಯ್ತಲ್ಲ ತ್ಯಾವ ಬೆಲ್ಲ ಮತ್ತು ಕೊಬ್ಬರಿ ಸೇರಿದಾಗ ಅಲ್ಲಿ ಲಿಕ್ವಿಡ್ ಆಗುತ್ತೆ, ಲಿಕ್ವಿಡ್ ಬರುತ್ತೆ.
ಹ್ಞೂ ಹೌದು ಮಮ್ಮಿ. ಆ್ಯಕ್ಚುಲಿ ಏನು ಗೊತ್ತಾ, ನನಗೆ ನೀವು ಬೆಲ್ಲ ಮಾಡೋಕೆ ಹೇಳ್ತೀನಿ ಅಂದಾಗ ಸುಮ್ಮನೆ ರೆಸಿಪಿ ನೋಡಿದೆ.
ಅದರಿಂದ ಉಂಡೆ.
ನನಗೆ ಯೂಶಲಿ ರೆಸಿಪಿ ನೋಡಿಲ್ಲ ನಾನು. ಇದೊಂದು ರೆಸಿಪಿ ನೋಡಿದೆ, ನಾನೇನು ಅನ್ಕೊಂಡೆ ಬೆಲ್ಲದ ಪಾಕ ಹಾಕ್ಬಿಟ್ಟು ಮಾಡ್ತೀರಾ, ಇಲ್ಲಾಂದ್ರೆ ಹೆಂಗೆ ಗಂಟಾಗುತ್ತೆ ಅಂತ ನಂಗೆ ಫುಲ್ ಕ್ವಶನ್ ಇತ್ತು. ಆಮೇಲೆ ಈಗ ನೋಡಿದ್ರೆ ನೋಡಿ ಅಲ್ಲಿ ಗಂಟಾಗಿದೆ. ಸೊ ನನ್ ಶಾಕ್ ಆಯ್ತು ಈಗ ನೋಡಿ, ನನಗೆ ಶಾಕ್ ಆಗ್ತಿದೆ ಮಮ್ಮಿ.
ಹ್ಞೂ
ನಿಜ ಅನ್ಕೊಂಡಿರ್ಲಿಲ್ಲ ಹಿಂಗೆ ಆಗುತ್ತೆ ಅಂತ.
ಅದೇ ಗಂಟು ಗಂಟಾಗುತ್ತೆ ನೋಡಿ.
ಸೊ ನಿಮ್ದು ರೆಸಿಪಿ ಕರೆಕ್ಟ್ ಆಗಿದೆ, ನಿಮ್ಮ ಮಲ್ನಾಡ್ ಸ್ಟೈಲ್.
ಹೌದು.
ನಾನು ನೀವು ಆಚೆ ಕಡೆ ಹೋದಾಗ ಒಂದು ಸ್ಪೂನ್ ಹಾಕೊಂಡು ತಿಂದೆ, ಸಕ್ಕದಾಗಿದೆ ಮಮ್ಮಿ ಟೇಸ್ಟ್.
ಇನ್ನೊಂದು hurakki ತಂಬಿಟ್ಟಿಗೆ ಮಾತ್ರ ಪಾಕ ಮಾಡ್ತಾರೆ. ಅಕ್ಕಿ ಹುರಿದು ಬಿಟ್ಟು ಮಾಡ್ತಾರಲ್ಲ, ಅದು ಅಕ್ಕಿ ಡ್ರೈ ಆಗುತ್ತೆ.
ಓಕೆ. ಹಾಂ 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 ಓಕೆ.
ಆ hurakki ತಂಬಿಟ್ಟಿಗೆ ನಾನು ಮಾಡಿಲ್ಲ, ಹೇಳೋದು ಕೇಳಿ ತಿಂದೀನಿ.
ಹ್ಞೂ
ತುಂಬ ಕಲ್ ಥರ ಗಟ್ಟಿ ಇರುತ್ತೆ, ಕಷ್ಟ ತಿನ್ನೋಕ್ಕೆ, ಹೊಲದೆಲ್ಲ ಗಟ್ಟಿ ಇರಬೇಕು.
ಹ್ಞೂ ಹ್ಞೂ
ಇದು ಅಂದರೆ ತುಂಬ ಫೇವ್ರೇಟ್ ನನಗಿದು ಆ್ಯಕ್ಚುಲಿ.
ಹ್ಞೂ ನಮಗೂ ಚಿಕ್ಕದ್ರಲ್ಲಿ ಎಲ್ಲರೂ ಕೊಟ್ಕೊಳ್ಸೋರು, ನಮ್ಮ ಅತ್ತೆ, ನಮ್ಮ ದೊಡ್ಡಮ್ಮ, ನಮ್ಮಮ್ಮನೂ ಮಾಡೋರು ತುಂಬ.
ನಾವು
ಸೊ ನಮ್ಮಮ್ಮನೇ ಈ ಥರ ಊರೆಲ್ಲ ಟ್ರೈ ಮಾಡೋದು. ನಮ್ಮ ಆಂಟಿ ಮನೆಗೆ ಹೋಗಿದ್ವಿ ಈಗ ಒಂದು ಟೂ ವೀಕ್ಸಿಂದ, ನಾನು ಮಗುನೆಲ್ಲ ಕರ್ಕೊಂಡು. ಅವಾಗ ಅವ್ರು ಹೇಳ್ತಿದ್ರು ನಿಮ್ಮಮ್ಮ ಊರ ಕಡೆದೆಲ್ಲ ಟ್ರೈ ಟ್ರೈ ಮಾಡ್ತಿದ್ಲು ಅಂತ. ನಾವು ಚೆನ್ನಾಗಿ ತಿಂತಿದ್ವಿ, ನಾನು ನಮ್ಮಣ್ಣ ಊರ ಕಡೆದೆಲ್ಲ ಟ್ರೈ ಮಾಡಿದ್ರೆ. ಸೊ ಈಗ ದೊಡ್ಡವರಾದ್ಮೇಲೆ ಮರ್ತಂಗಾಗಿತ್ತು. ಸೊ ಆದರೂ ತಂಬಿಟ್ಟು ಊರ ಕಡೆಯಿಂದ ಬರ್ಬೇಕಾದ್ರೆ ಚೆನ್ನಾಗಿ ತಿಂತಿದ್ವಿ.
ಎಲ್ಲ
ಎಲ್ಲಾರ ಮನೆಗೂ ನಾಲ್ಕು ನಾಲ್ಕು ಆಗಷ್ಟೇ ಕೊಟ್ಟು ಕಳಿಸ್ತಾರೆ ನಮ್ಮ ಕಡೆ ಎಲ್ಲ.
ಚಿಕ್ಕಮ್ಮ ನಾವು ಬರ್ತೀವಿ ಅಂದರೆ ಮಾಡಿಟ್ಬಿಡೋಳು ಬೆಂಗಳೂರಿನ ಹೋದಾಗ.
ಹ್ಞೂ ಸೊ ಹಾಗೆ ನಮ್ಮ ಊರ ಕಡೆನೂ ಅಷ್ಟೇ, ಏನೇ ಮಾಡಿದ್ರು ಜಾಸ್ತಿನೇ ಮಾಡ್ತಾರೆ, ಜಾಸ್ತಿನೇ ಕೊಡೋದು ಮಾಡೋದೆಲ್ಲ ಜಾಸ್ತಿನೇ. ಸೊ ಯಾವುದ್ರಲ್ಲೂ ನಾವು ಲಿಮಿಟ್ ಅಂತ ಇಟ್ಕೊಳ್ಳಲ್ಲ ತಿನ್ನೋ ವಿಷಯದಲ್ಲಿ. ಸೊ ಹಾಂ ಸೊ ನಮ್ಮಮ್ಮನೂ ಹಾಗೆ, ನನಗೂ ಹಂಗೆ ಬಂದಿದೆ ಆ್ಯಕ್ಚುಲಿ.
ನಾಲ್ಕು ಜನ ಬರ್ತಾರೆ ಅಂದರೆ ನಾವು ಆರು ಜನಗೆ ಅಡುಗೆ ಮಾಡೋದು. ಬೆಂಗಳೂರಲ್ಲಿ ನಾವು ಹಂಗೆ, ನಾವು ಬೆಂಗಳೂರಲ್ಲಿ ನಮ್ಮಲ್ಲಿ ಎಲ್ಲರೂ ಹಂಗೆ, ನಮ್ಮ ಸೊಸೆನೂ ಹಾಗೆ ಮಾಡ್ತಾಳೆ ಜಾಸ್ತಿನೇ, ನಾವು ಹಂಗೆ ಮಾಡ್ತೀವಿ.
ಹ್ಞೂ ಮಿಕ್ಕಿದಷ್ಟು ಹಿಟ್ಟು ಹಾಕೋತೀರಾ?
ಹಾಕ್ತೀನಿ ಹಾಕ್ತೀನಿ ಹಾಕ್ತೀನಿ. ಹ್ಞೂ
ಓಕೆ. ಕೈಯಲ್ಲಿ ಕಲ್ಸ್ಕೊಂಡ್ರೆ ಮಜಾ ಅಲ್ವಾ, ನೋಡೋಕ್ಕೂ ಮಜಾ ಬರ್ತಿದೆ.
ಹ್ಞೂ ಹ್ಞೂ ಮಜಾ ಬರ್ತದೆ ಅದು, ಕೈ ರುಚಿ ಚೆನ್ನಾಗಿ ಬರುತ್ತೆ ಮಿಕ್ಸಿಗಿಂತ.
ಹ್ಞೂ ಹ್ಞೂ
ನೋಡಿ ಆಗೋಯ್ತಾಗಲೇ ತ್ಯಾವ ನೋಡು ಹಾಕುತ್ತದ.
ಇನ್ನೂ ಬೆಲ್ಲ ಕಮ್ಮಿ ಹಾಕಿದ್ರೆ ನಡೀತಿತ್ತು ಅನ್ಸುತ್ತಲ್ಲ?
ಹ್ಞೂ ಇಲ್ಲ, ಈಗ ನಾನು ಒಂದು ಕ ಒಂದು ಕಾಲು ಕೆ ಜಿ ಹಾಕಿದ್ದೀನಿ ಅಕ್ಕಿ.
ಹ್ಞೂ ಹಾಂ, ಅಕ್ಕಿ ಮಿಕ್ಸ್ ಮಾಡಿ. ಒಂದು ಕಾಲು ಕೆ ಜಿ ಅಕ್ಕಿನಾ? ಓಕೆ.
ಹ್ಞೂ ಅಕ್ಕಿ ಹಾಕಿದ್ದೀನಿ, ಅದಕ್ಕೆ ಮುಕ್ಕಾಲು ಕೆ ಜಿ ಕರೆಕ್ಟ್ ಆಗುತ್ತೆ.
ಇದರಲ್ಲಿ ಒಂದು ಅಪ್ರಾಕ್ಸಿಮೇಟ್ ಚಿಕ್ಕ ಉಂಡೆ ಮಾಡಿದ್ರೆ ಒಂದು ಮೂವತ್ತು ಆಗ್ಬೋದಲ್ಲ?
ಗೊತ್ತಿಲ್ಲ, ನೋಡ್ತೀನಿ.
ಸೈಜ್ ಮೇಲೆ ಡಿಪೆಂಡ್ ಆಗುತ್ತೆ.
ಹೋಗಿ
ನಮಗೆಲ್ಲ ಎಷ್ಟು ದೊಡ್ಡದು ಮಮ್ಮಿ, ಇಷ್ಟಿಷ್ಟು ದೊಡ್ಡದು ಮಾಡ್ತಿದ್ವಿ ಇವರೇ ಉಂಡೆನ.
ಹೌದು,
ದೊಡ್ಡ ಉಂಡೆ ಹೇಳಿದ್ನಲ್ಲ, ಎಲ್ಲ ದೊಡ್ಡದೇ ಕೊಡೋದು, ದೊಡ್ಡದೇ ಕೈ ಇರುತ್ತೆ ಅಂತ. ದೊಡ್ಡದೊಂದು ತಿನ್ಬೇಕು, ಆ ಥರನೇ ನಮಗೆ ಚಿಕ್ಕದ್ರಲ್ಲೆಲ್ಲ ತಿಂದಿರೋದು ನಾವು ರಿಲೇಟಿವ್ಸ್ ಮನೇಲಾಗಲಿ.
ಒಂದ್ಸತಿ ತಂಬಿಟ್ಟು ಮಾಡಿದರೆ ಒಂದು ಎಂಟು ಹತ್ತು ದಿವಸ ತಿನ್ನೋದು ನಾವು.
ದೊಡ್ಡ ದೊಡ್ಡ ತಂಬಿಟ್ಟು.
ನಮ್ಮಮ್ಮ ಅಕ್ಕಿ ತಂಬಿಟ್ಟು ಮಾಡಕ್ಕೆ ಹೇಳಿದರೆ ನಮ್ಮಮ್ಮ ಒಂದು ಸೇರು ಹೇಳಿದ್ರೆ ನಾವು ಎರಡು ಸೇರು ನೆನೆ ಹಾಕ್ತಿದ್ದೆ. ನಂಗೆ ಇವಾಗಲೂ ನಮ್ಮಮ್ಮ ನೆನಪಾಗುತ್ತೆ, ಹೆಂಗೆ ಇಷ್ಟೊಂದು ತಂಬಿಟ್ಟು ಬಂತಲ್ಲ ಅಂತ ಕೇಳೋರು.
ಹ್ಞೂ
ನಾವು ಇಲ್ಲ ಇಲ್ಲ ಒಂದೇ ಸೇರು ಹಾಕಿದ್ರು, ಇಲ್ಲ ನೀನು ಸುಳ್ಳು ಹೇಳ್ತಿದ್ಯಾ ಅಂತ ಸುಳ್ಳೇ ಹೇಳ್ತಿದ್ದೆ. ಯಾಕಂದರೆ ತುಂಬ ಫೇವ್ರೆಟ್. ನಾನು ನನ್ನ ತಂಗಿ ಗದ್ದೆಗೆಲ್ಲ ಹೋಗ್ಬೇಕಾದ್ರೆ, ತೋಟಕ್ಕೆ ಹೋಗ್ಬೇಕಾದ್ರೆ ಅದನ್ನು ಒಂದೊಂದು ಉಂಡೆ ಇಟ್ಕೊಂಡು ಗದ್ದಾರದಕ್ಕೂ ತಿಂತಾ ಹೋಗ್ತಿದ್ದ ಹೋಗ್ತಾ ಇದ್ವಿ.
ಹ್ಞೂ
ತುಂಬ ಫೇವ್ರೆಟ್. ನನ್ನ ತಮ್ಮಗೆ ಭಾರಿ ಇಷ್ಟ ತಂಬಿಟ್ಟು ಅಂದರೆ.
ಬಂದ್ಲು ನೋಡಿ ಮಿನಿ ಆರೋಹಿ. ಹಾಯ್ ಆರೋಹಿ, ಏನು ಸ್ಮೈಲ್ ಮಾಡ್ತಿದ್ದೀರಾ? ಅಬ್ಬಾ ಏನು ಫ್ರಾಕ್ ತೋರ್ಸೋದು ತೋರ್ಸೋದು? ಹಾಂ,
ಇಷ್ಟ ನನ್ನ ಮುದ್ದು ಸ್ವಾಮಿ. ನೋಡ್ಲೆ ನೋಡ್ಲೆ.
ನೋಲಲ್ಲ ನಾನು. ಹ್ಞೂ ಸೊ ಈಗ ಉಂಡೆ ಕಟ್ಟೋ ಪ್ರಾಸೆಸ್ ನಡೆಯುತ್ತೆ ಅಷ್ಟೇ. ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ನೀರಿನ ಅಂಶ ಸ್ವಲ್ಪನೂ ಇಲ್ಲ, ಯಾಕಂದರೆ ಅಕ್ಕಿಲೂ ನೀರು ತೆಗ್ದಿದ್ದಾರಲ್ಲ. ಸೊ ಅದು ಬೆಲ್ಲದಲ್ಲಿ ಮತ್ತು ಕಾಯ್ದೆ ಎಣ್ಣೆ ಬಂದಿರೋದಲ್ಲ ಮಮ್ಮಿ.
ಮತ್ತು ಕೊಬ್ಬರಿ ಕೊಬ್ಬರಿ ಬೆಲ್ಲ, ಹ್ಞೂ ಅದು ಕಡಲೆ ಬೀಜನೂ ಸ್ವಲ್ಪ ಸ್ವಲ್ಪ ಪುಡಿ ಮಾಡಿದ್ದೀವಲ್ವ.
ಹ್ಞೂ ಓಕೆ ಹ್ಞೂ ಓಕೆ ಸೊ ಮಾಡ್ಕೊಳ್ಳಿ.
ಕೊಬ್ಬರಿಲಿ ಎಣ್ಣೆ ಬಿಡುತ್ತೆ.
ಹ್ಞೂ ಸೊ ಕಲ್ಸ್ ಮುಗೀತಾ ಮಮ್ಮಿ?
ಹ್ಞೂ ಆಯಿತು, ಎಲ್ಲ ಆಯಿತು, ರೆಡಿ ಆಯಿತು. ಉಂಡೆ ಕಟ್ಟೋದು
ಓಕೆ ನೋಡಿ ನಮ್ಮ ತಂಬಿಟ್ಟು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಹ್ಞೂ ಇದಕ್ಕೆ ಬರೀ ತಂಬಿಟ್ಟಲ್ಲ ಅಕ್ಕಿ ತಂಬಿಟ್ಟು ಅಂತ ಏನಾದ್ರು ಹೇಳ್ಬೇಕಾ?
ಕಲರ್ಫುಲ್ ಆಗಿದೆ. ಆರ್ಗ್ಯಾನಿಕ್ ಅಕ್ಕಿ ತಂಬಿಟ್ಟು, ಹಸಿ ತಂಬಿಟ್ಟು ಅಂತಾರೆ.
ಇಲ್ಲ, ಹಸಿ ತಂಬಿಟ್ಟು. ಓಕೆ ಓಕೆ, ಅಕ್ಕಿಲೇ ಮಾಡೋದಲ್ಲ ತಂಬಿಟ್ಟು ಎಲ್ಲರೂ?
ಹ್ಞೂ ಅಕ್ಕಿಲ್ಲ ಅಂದರೆ ಹುರಕ್ಕಿಲೂ ಮಾಡ್ತಾರಲ್ಲ,
ಹಾಂ ಓಕೆ ಓಕೆ. ಹಸು ಹಸ ಹಸಿ ತಂಬಿಟ್ಟು.
ಹಸಿದ ಅಕ್ಕಿ ಸೋನಾ ಮಸೂರಿ ಹಾಕಿರೋದು ಹಸಿ ಅಕ್ಕಿದು.
ಓಕೆ ಫೈನ್ ಮಮ್ಮಿ, ಈಗ ತಂಬಿಟ್ಟು ಕಲಸಿ ನೋಡೋಣ ಹೆಂಗೆ ಬರುತ್ತೆ ಉಂಡೆ. ವಾವ್.
ನಾವು ಇಲ್ಲಿ ಚಿಕ್ಕ ಚಿಕ್ಕ ಉಂಡೆ ಮಾಡ್ತೀವಿ, ಊರ ಕಡೆ ದೊಡ್ಡ ದೊಡ್ಡವು ಮಾಡ್ತಾರೆ.
ಹ್ಞೂ
ಅದನ್ನು ಮುರ್ಕೊಂಡು ಮುರ್ಕೊಂಡು ತುಪ್ಪ ಜೊತೆ ತಿಂತಾರೆ.
ಇದು ಫ್ರಿಜ್ಜಲ್ಲಿ ಇಡಬೇಕಾ ಮಮ್ಮಿ?
ಇಲ್ಲ ಇಲ್ಲ ಇಲ್ಲ
ಆಚೆ ಹಾಳಾಗಲ್ಲ?
ಏನಾಗಲ್ಲ. ಒಂದು ಎಂಟು ಒಂದು ನಾಲ್ಕು ಇಡ್ಬೋದು, ಇಟ್ಟರೆ ಫ್ರಿಜ್ ಇಟ್ಟರೆ ಒಳ್ಳೆಯದು.
ಹ್ಞೂ ಹ್ಞೂ
ಯಾಕೆಂದರೆ ಇವಾಗೆಲ್ಲ ಬೆಂಗಳೂರಲ್ಲಿ
ವಾವ್, ನೋಡಿ ಏನಂದ್ರಿ?
ಅದು ಕೈಲಿ ಒಳ್ಳೆ ಜೆಲ್ ಬರ್ತಾಯಿದೆ ಅಂತ, ನೀರು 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 ಥರ ಕಾಣ್ತಾ ಇದೆ.
ಹ್ಞೂ ಹೌದು, ನೀರೇ ಬೇಡ ಅಲ್ಲ. ನಿಮ್ಮ ಕೈ ತೋರಿಸಿ ಎಷ್ಟು ನೋಡಿ ಅದು.
ಹ್ಞೂ
ಹ್ಞೂ ಪಾಪ ಬೆಳಗ್ಗೆನ ತುಂಬ ಕಷ್ಟಪಟ್ಟಿದ್ದಾರೆ.
ಎಲ್ಲದ್ದು
ನಾನು ಹೇಳಿದ್ದೀನಿ ಅಂದ್ಬಿಟ್ಟು ನಾನು ಬರೀ ಐಟಮ್ಸ್ ತಂದ್ಕೊಟ್ಟಿರೋದು ಅಷ್ಟೇ ನನ್ನ ಕೆಲಸ, ಎಲ್ಲ ನಮ್ಮ ಅಮ್ಮನೇ ಮಾಡಿರೋದು. ಅದಕ್ಕೆ ಅಪ್ಪ ಅಮ್ಮ ಅಂತಾರಲ್ವ. ನಮ್ಮ ಅತ್ತೆನೂ ಅಷ್ಟೇ, ನಾನು ಏನಾದರೂ ಹೇಳಿದ್ರೆ ಇಮಿಡಿಯೇಟ್ಲಿ ಮಾಡಿಕೊಟ್ಬಿಡ್ತಾರೆ. ಸೊ ನಾನು ಅದ್ರಲ್ಲಿ ವೆರಿ ಲಕ್ಕಿ ಅಂತ ಹೇಳ್ಬೋದು ಅಮ್ಮ ವಿಷಯದಲ್ಲಿ, ಅತ್ತೆ ವಿಷಯದಲ್ಲಿ. ನಮ್ಮ ಅತ್ತೆ ನಾನು ಇವತ್ತು ಇಷ್ಟ, ಇವತ್ತು ಒಂಬತ್ತು ಗಂಟೆಗೆ ಇಷ್ಟ ಅಂತ ಹೇಳಿ ಒಂಬತ್ತುವರೆಗೆ ರೆಡಿ ಆಗಿರುತ್ತೆ ನೈಟ್. ಯಾವಾಗಲೂ ಹಾಗೆ, ನಂಗೆ ಏನು ಇಷ್ಟ ಅದನ್ನ ಇಮಿಡಿಯೇಟ್ಲಿ ಮಾಡಿಕೊಡ್ತಾರೆ ನಮ್ಮಮ್ಮನೂ ಕೂಡ. ಸೊ thank you ಅಮ್ಮ ಆ್ಯಂಡ್ thank you ನಮ್ಮ ಅತ್ತೆಗೆ ಕೂಡ. ಆವಲ್ಲ ಎಷ್ಟು ಚೆನ್ನಾಗಿ ಆಗ್ತಿದೆ, ನನಗೆ ಈಗಲೇ ತಿನ್ನಬೇಕು ಅನ್ನಿಸ್ತಿದೆ. ಇವತ್ತು ಊಟ ತಿಂತೀನೋ ಬಿಡ್ತೀನೋ ಗೊತ್ತಿಲ್ಲ, ತಂಬಿಟ್ಟಂತೂ ಒಂದು ಎರಡು ಹೋಗೇ ಹೋಗುತ್ತೆ.
ಸೊ ಮಾಡ್ತಾ ಇದ್ದಾರೆ, ಮಾಡಿ ಮಾಡಿ. ನಾನು ಒಂದು ಕೈ ಹಾಕೋಣ ಅಂತ ಉಂಡೆ ಕಟ್ತಿದ್ದೀನಿ. ಸೊ ಪ್ರಾಸೆಸಲ್ಲಿ ಇರಲಿಲ್ವಲ್ಲ, ಬರೀ ವಿಡಿಯೋ ಮಾಡ್ತಿದ್ದೀನಿ. ಆದರೆ ಈ ಫುಲ್ ಪ್ರಾಸೆಸ್ ನಮ್ಮ ಅಮ್ಮನೇ ಮಾಡಿದ್ದು ಅಂತ ಹೇಳಿದ್ನಲ್ಲ, ಸೊ ಅಟ್ಲೀಸ್ಟ್ ಉಂಡೆದಲ್ಲಿ ಒಂದು ಎರಡು ಉಂಡೆ ಕಟ್ಟೋಣ ಅಂದ್ಕೊಂಡು ಮಾಡ್ತಾ ಇದ್ದೀನಿ. ಹಿಂಗೆ ಹಿಂಗೆ ಮಾಡಬಾರ್ದು ಅಂತ ಹೇಳಿದ್ರು ನಮ್ಮಮ್ಮ, ಹಿಂಗೆ ಹಿಂಗೆ ಮಾಡಿ ಉಂಡೆ ಮಾಡ್ಬೇಕಂತ. ಸೊ ಇಲ್ಲಿರೋದು ರೌಂಡ್ ಶೇಪ್ ಎಲ್ಲ ನಮ್ಮ ಅಮ್ಮದು, ಮಿಕ್ಕಿದ ಸ್ವಲ್ಪ ಬೇರೆ ಥರ ರೌಂಡಿಂದ ಡಿವಿಯೇಟ್ ಆಗಿರೋ ಶೇಪ್ಸ್ ಎಲ್ಲ ನಂದು. ಸೊ ನೋಡಿ ನನ್ನ ನನ್ನ ತಂಬಿಟ್ಟು ನೋಡಿ ಇದು ಇದು.
ಅವನ್ನ ಹಿಡ್ಕ ಬಾಂಡ್ಲಿ.
ಸೊ ತೋರಿಸ್ತೀನಿ ಬನ್ನಿ ನಾನು ಮಾಡಿರೋದು. ಇದ್ರಲ್ಲಿ ಅದೇ ಹೇಳಿದ್ನಲ್ಲ, ಬೇರೆ ಬೇರೆ ಶೇಪ್ಸ್ ಎಲ್ಲ ನಂದು. ಹಿಂಗಾಗಿದೆ ನಮ್ಮ ತಂಬಿಟ್ಟು.
ಪೇಪರ್ ಹಾಕಿ ಇಡ್ಬೇಕಿತ್ತ ಅಂತ.
ಸೊ ಫೈನಲಿ ತೋರಿಸ್ತೀನಿ ನಾನು ಹೇಗಾಗುತ್ತೆ ಅಂತ. ಸೊ ಫೈನಲಿ ಲಾಸ್ಟ್ ಉಂಡೆ ಕಟ್ತಿದ್ದಾರೆ ಮಮ್ಮಿ. ಎಲ್ಲ ಮುಗೀತು ನೋಡಿ, ಏನು ವೇಸ್ಟ್ ಆಗಿಲ್ಲ. ಸ್ವಲ್ಪ ಆ ಕಡೆ ಈ ಕಡೆ ಚೆಲ್ಲಿದೆ ಅಷ್ಟೇ. ಸೊ ಲಾಸ್ಟ್ ಉಂಡೆ ಕಟ್ಟಿ ಅಲ್ಲಿ ಎಷ್ಟು ಉಂಡೆ ಆಗಿದೆ ನೋಡಿ. ನಾವು ಕೌಂಟ್ ಮಾಡಿಲ್ಲ, ಕೌಂಟ್ ಮಾಡಿ ಹೇಳ್ತೀನಿ ನಿಮಗೆ. ಹಾಂ, ಕೌಂಟ್ ಮಾಡೋಣ ಮಮ್ಮಿ ಎಷ್ಟಾಗಿದೆ ಅಂತ.
ಹ್ಞೂ
ಸೊ ಆ್ಯಕ್ಚುಲಿ ಎಷ್ಟು ಮೂರು ಕೆ ಜಿ ನಮಗೆ ಲೆಕ್ಕ ಬಂತಲ್ಲ, ಅಕ್ಕಿ, ಬೆಲ್ಲ, ಕಾಯಿ, ಕಡಲೆಪಪ್ಪು ಎಲ್ಲ ಸೇರಿ.
ಹ್ಞೂ ಹೌದು.
ಸೊ ನೋಡೋಣ ಮೂರು ಕೆ ಜಿಗೆ ಎಷ್ಟು ಬರುತ್ತೆ ಅಂತ. ಸೊ ಲೆಕ್ಕ ಹಾಕಿದೆ ಈಗ ತರ್ಟಿ ಸಿಕ್ಸ್ ಅಲ್ವಾ ಮಮ್ಮಿ?
ಹ್ಞೂ
ಸೊ ತರ್ಟಿ ಸಿಕ್ಸ್ ತಂಬಿಟ್ಟು ರೆಡಿ ಆಗಿದೆ. ಕಡಲೆಪಪ್ಪು ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ, ಆರ್ಗ್ಯಾನಿಕ್ ಬೆಲ್ಲ ಅಲ್ವಾ.
ಹ್ಞೂ ಇನ್ನೊಂದು ಸ್ವಲ್ಪ ಇದು ಮಾಡಿದರೆ ಇದು ಮಾಡು.
ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ಹಾಕಿದ್ರೆ ಒಂದು ಫಾರ್ಟಿ ಆಗಿರ್ತೈತಿ, ಇನ್ನೂ ಹಾಕ್ಬೋದಿತ್ತು ಆ ಸ್ವೀಟಿಗೆ.
ಹ್ಞೂ
ಕರೆಕ್ಟ್ ಆಗಿದೆ ಟೇಸ್ಟ್ ಮಾತ್ರ. ಸೊ ನಮ್ಮಮ್ಮ ಎಲ್ಲ ಜೋಡಿಸ್ತಿದ್ದಾರೆ ನಮ್ಮ ಮನೆಗೆ ಅವ್ರ ಮನೆಗೆ.
ನಿಮ್ಮನೆ ಯಾವ್ದು ಹಾಕೊಡ್ಲಿ?
Okay, so this is about tambittu. Thank you mummy, thank you so much.
Okay,
Thank you so much mummy ಮಾಡ್ಕೊಟ್ಟಿದ್ದಕ್ಕೆ ತಂಬಿಟ್ಟು. So ಎಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಯಾರ್ಯಾರಿಗೆ ತಂಬಿಟ್ಟು ಇಷ್ಟ ಮಾಡ್ಕೊಂಡು ತಿನ್ನಿ, ತುಂಬ ಚೆನ್ನಾಗಿದೆ ಟೇಸ್ಟ್.
ಎಂಜಾಯ್ ಮಾಡಿ.
Thank you for watching. Thank you mummy, thank you so much.
Okay, thank you. Okay, yummy yummy super sweets.